Baba Vanga ಭವಿಷ್ಯ ನಿಜವಾಗುತ್ತಾ? ಪ್ರಕೃತಿ ವಿಕೋಪದ ಎಚ್ಚರಿಕೆ ಕೊಟ್ಟಿದ್ದ vanga, ಒಂದೆಡೆ ಭೂಕಂಪ, ಮತ್ತೊಂದೆಡೆ ವಿಮಾನ ದುರಂತ. ಸ್ನೇಹಿತರೆ, ಈ Japan ನೆನೆಸ್ಕೊಂಡ್ರೆ ಒಂದ್ ರೀತಿ ಪಾಪ ಅನ್ಸುತ್ತೆ. ಯಾಕಂದ್ರೆ ಇಡೀ ವಿಶ್ವವೇ ಸಂತೋಷದ ಮತ್ತು ಸಂಭ್ರಮದೊಂದಿಗೆ ಹೊಸ ವರ್ಷವನ್ನ ಏನ್ ಸ್ವಾಗತ ಮಾಡಿದ್ರೆ ಈ Japan ಮಾತ್ರ ಕಣ್ಣೀರಿನೊಂದಿಗೆ ಸ್ವಾಗತವನ್ನ ಮಾಡಿತ್ತು. ಯಾಕಂದ್ರೆ Japan ಅಂತಹದ್ದೊಂದು ದುರಂತ ನಡೆದಿತ್ತು. ಇದೀಗ ಈ ದುರಂತದ ನಡುವೆಯೇ ಮತ್ತೊಂದು ದುರಂತ ಎದುರಾಗಿದೆ. ಅದೇನಪ್ಪ ಅಂದ್ರೆ, ಈ ಭೂಕಂಪಕ್ಕೆ ಸಂಬಂಧಪಟ್ಟಂತಹ ಏನು ವ್ಯಕ್ತಿಗಳಿದ್ದಾರೆ ಅವರ ರಕ್ಷಣೆಗೆ ಹೊರಟಿದ್ದಂತಹ ಒಂದು ವಿಮಾನ ಇದೀಗ ಬೆಂಕಿ ಹತ್ತಿಕೊಂಡಿದ್ದು ಮತ್ತೊಂದು ದುರಂತಕ್ಕೆ ಕಾರಣವಾಗಿದೆ. ಇದೀಗ ಇದೇ ಸಮಯದಲ್ಲಿ ಬಾಬಾ ವಂಗರ ಭವಿಷ್ಯ ಏನಿದೆ ಅದು ಎಲ್ಲರಿಗೂ ನೆನಪಾಗ್ತಿದೆ. ಯಾಕಂದ್ರೆ ಇವರು ನುಡಿದಂತಹ ಭವಿಷ್ಯ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಿಜವಾಗುತ್ತಾ ಎನ್ನುವಂತಹದ್ದು. ಹಾಗಾದ್ರೆ ಈ baba vanga ಏನ್ ಭವಿಷ್ಯ ನುಡಿದಿದ್ರು ಅದೆಲ್ಲವನ್ನ ನಿಮ್ಮ ಮುಂದೆ ಇಡುವಂತ ಕೆಲಸವನ್ನ ನಾವು ಮಾಡ್ತೀವಿ. ಎಸ್ ಸ್ನೇಹಿತರೆ, Japan ಪಾಲಿಗೆ ಹೊಸ ವರ್ಷ ಸರಿಯಾಗಿ ಇದ್ದಂತೆ ಕಾಣ್ತಿಲ್ಲ. ಯಾಕಂದ್ರೆ ಹೊಸ ವರ್ಷದ ಆರಂಭದಲ್ಲಿಯೇ ಭೂಕಂಪಗಳು ಸಂಭವಿಸಿದ್ದು ಜನ ತತ್ತರಿಸಿ ಹೋಗಿದ್ದಾರೆ. ನೋಡ ನೋಡುತ್ತಿದ್ದಂತೆ ಮನೆ, ಮರ, ವಿದ್ಯುತ್ ಕಂಬಗಳು ರಸ್ತೆಗೆ ಬಿದ್ದು ಹೋಗಿವೆ. Japan ಅಕ್ಷರಶಃ ನಲುಗಿ ಹೋಗಿದೆ. ಹೌದು, Japan ಮಧ್ಯ ಮತ್ತು ಕರಾವಳಿ ಪ್ರದೇಶದಲ್ಲಿ ಕೇವಲ ತೊಂಬತ್ತು ನಿಮಿಷದಲ್ಲಿ ಇಪ್ಪತ್ತೊಂದು ಬಾರಿ ಭೂಕಂಪ ಸಂಭವಿಸಿದೆ. ಅದು ಕೂಡ ನಾಲ್ಕು ಮತ್ತು ಅದಕ್ಕಿಂತ ಹೆಚ್ಚಿನ ತೀವ್ರತೆಯ ಭೂಕಂಪಗಳು. ಅದರಲ್ಲಿಯೂ ಕೂಡ ಒಂದು ಏಳು ಪಾಯಿಂಟ್ ಆರರಷ್ಟು ತೀವ್ರತೆಯನ್ನು ರಿಕ್ಟರ್ ಮಾಪನದಲ್ಲಿ ತೋರಿಸಿದ್ದು ಭಾರೀ ಅನಾಹುತವನ್ನೇ ಮಾಡಿದೆ. ಅದಷ್ಟೇ ಅಲ್ಲದೆ ಸಮುದ್ರದಲ್ಲಿ ಐದು ಮೀಟರ್ಗಿಂತ ಹೆಚ್ಚು ಅಲೆಗಳು ಕಾಣಿಸಿಕೊಳ್ಳುವಂತಹ ಎಚ್ಚರಿಕೆಯನ್ನು ನೀಡಲಾಗಿದೆ. ಈಗಾಗಲೇ ಕನಿಷ್ಠ ಮೂವತ್ತಕ್ಕೂ ಹೆಚ್ಚು ಜನರು ಸಾವನ್ನ ಅಪ್ಪಿದ್ದು ಇದೀಗ ಅದು ಹೆಚ್ಚಾಗುವ ಸಾಧ್ಯತೆ ಇದೆ. ಇಂತಹ ಸಮಯದಲ್ಲಿಯೇ ಮತ್ತೊಂದು ದುರಂತ ಸಂಭವಿಸಿದೆ. ಅದೇನಪ್ಪ ಅಂದರೆ ಸ್ನೇಹಿತರೆ, ನಿಮಗೆ ಗೊತ್ತಿದೆ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಮಂಗಳವಾರ ಒಂದು ಬೆಂಕಿ ಅವಘಡ ಶುರು ಏನು ಆಗಿದೆ. ಅದರಲ್ಲಿ ಐವರು ಮೃತಪಟ್ಟಿದ್ದಾರೆ. ಎನೆಡಾ ವಿಮಾನ ನಿಲ್ದಾಣದಲ್ಲಿ ಮುನ್ನೂರ ಅರವತ್ತೇಳು ಪ್ರಯಾಣಿಕರು ಮತ್ತು ಹನ್ನೆರಡು ಸಿಬ್ಬಂದಿ ಇದ್ದಂತಹ Japan ಏರ್ಲೈನ್ಸ್ ಲ್ಯಾಂಡಿಂಗ್ ವೇಳೆಯಲ್ಲಿ ಏನಾಗಿದೆ ಅಂದರೆ ಒಂದು ಚಿಕ್ಕದೊಂದು ಕ್ರ್ಯಾಶ್ ಆಗಿಬಿಟ್ಟು ಅಲ್ಲಿ ಬೆಂಕಿ ಹತ್ಕೊಂಡಿದೆ. ಇನ್ನೊಂದು ವಿಚಿತ್ರ ಏನು ಗೊತ್ತಾ, ಈ ಏನು ವಿಮಾನ ನಿಲ್ದಾಣ ಇತ್ತು, ಈ ಈ ವಿಮಾನ ನಿಲ್ದಾಣದಿಂದ ಈ ವಿಮಾನ ಏನು ಮಾಡೋಕೆ ಹೋಗ್ತಾ ಇತ್ತು ಅಂದರೆ ಈಗಾಗಲೇ ಭೂಕಂಪದಲ್ಲಿ ಸಿಲುಕಿರುವಂತಹ ಜನರನ್ನು ರಕ್ಷಣೆ ಮಾಡುವ ಒಂದು ಕಾರ್ಯಕ್ಕಾಗಿ ಹೋಗ್ತಾ ಇತ್ತು. ಆ ಕಾರಣದಲ್ಲಿ ಇದೀಗ ಇಂತಹದ್ದೊಂದು ಅನಾಹುತ ಸಂಭವಿಸಿದೆ. ಇದನ್ನೇ ಅಲ್ವೇ ವಿಧಿ ಅನ್ನೋದು. ಹೌದು ಸ್ನೇಹಿತರೆ, ಈ ಎರಡು ದುರಂತಗಳನ್ನು ನೋಡಿದ ಮೇಲೆ ಈಗ ಎಲ್ಲ ವಿಶ್ವದ ಎಲ್ಲರಿಗೂ ಎನ್ನಿಸ್ತಿರೋದು ಒಂದೇ, ಈ baba vanga ಏನಿದ್ದಾರೆ ಅವರು ಹೇಳಿದ್ದು ನಿಜವಾಗುತ್ತಾ ಎನ್ನುವಂಥದ್ದು. ಯಾಕಂದರೆ ಇಲ್ಲಿಯವರೆಗೂ ಈ baba vanga ಏನೆಲ್ಲ ಹೇಳಿದ್ದಾರೆ ಅದರಲ್ಲಿ ಬಹುಶಃ ಎಲ್ಲವೂ ಸತ್ಯವೇ ಆಗಿದೆ. ಹಾಗಂತ ಈ baba vanga ಹೇಳಿದ್ದೇನು ಅಂತ ನಾನು ನಿಮ್ಮ ಮುಂದೆ ಇಡೋದಕ್ಕೂ ಮುಂಚೆ ಯಾರಿದು ಈ baba vanga ಅಂತ ನೋಡೋದಾದ್ರೆ, ಇವರ ಪೂರ್ತಿ ಹೆಸರು ವಜಲಿನಾ ಪಾಂಡೇವಾ ಡೆಮಿಟ್ರೋವಾ ಎನ್ನುವಂತಹದ್ದು. ಇವರು ಬಲ್ಗೇರಿಯಾದ ಒಬ್ಬ ಪ್ರವಾದಿಯಾಗಿದ್ದಾರೆ. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಇವರು ಜನಿಸಿದರು. ಹನ್ನೆರಡನೇ ವಯಸ್ಸಿನಲ್ಲಿಯೇ ಇವರಿಗೆ ಒಂದು ಚಂಡಮಾರುತದ ಧೂಳಿನಿಂದ ಕಣ್ಣುಗಳು ಶಾಶ್ವತವಾಗಿ ಕುರುಡಾಗುತ್ತೆ. ಅದಾದ ಮೇಲೆ ದೃಷ್ಟಿ ಹೋಗುತ್ತೆ, ಬಟ್ ಆ ನಂತರ ಭವಿಷ್ಯದ ದೃಷ್ಟಿ ಗೋಚರಿಸುತ್ತೆ. ಇವರು ರಷ್ಯಾ ಏನಿದೆ ಮತ್ತು ಯುರೋಪ್ ಏನಿದೆ, ಇಲ್ಲಿ ಇವರನ್ನು ಸಂತ ಎಂದೇ ಗೌರವಿಸಲಾಗುತ್ತೆ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಎಂಬತ್ತ ಐದನೇ ವಯಸ್ಸಿನಲ್ಲಿ ನಿಧನ ಆಗ್ತಾರೆ. ಆದರೆ ಇನ್ನೊಂದು ವಿಶೇಷ ಏನಂದರೆ, ಇವರು ಸಾಯುವುದಕ್ಕೂ ಮುಂಚೆ ಐದು ಸಾವಿರದ ಎಪ್ಪತ್ತೊಂಬತ್ತು ವರ್ಷಗಳವರೆಗಿನ ಭವಿಷ್ಯವಾಣಿಗಳನ್ನು ಒಂದು ಪುಸ್ತಕದಲ್ಲಿ ಬರೆದಿಟ್ಟಿದ್ದಾರಂತೆ. ಆ ಪುಸ್ತಕದಲ್ಲಿ ಏನೆಲ್ಲ ಮಾಹಿತಿ ಇದೆ ಅಂತ ನೋಡೋದಾದ್ರೆ, ಯಾವ ವರ್ಷ ಏನಾಗುತ್ತದೆ, ಯಾವ ವರ್ಷ ಯಾವ ಅಪಾಯ ಎದುರಾಗುತ್ತೆ ಎನ್ನುವುದನ್ನು ಬರೆದಿಟ್ಟಿದ್ದಾರೆ. ಆ ಕಾರಣಕ್ಕೆ ಇದು ಹೆಚ್ಚು ಸುದ್ದಿ ಆಗ್ತಿದೆ. ಇನ್ನೊಂದು ವಿಚಾರ ಅಂದರೆ, ಇತ್ತೀಚೆಗೆ ಅವುಗಳು ಸತ್ಯವೂ ಕೂಡ ಆಗ್ತಿದೆ. ಅದರಲ್ಲಿ ಕೆಲವೊಂದು ಎಕ್ಸಾಂಪಲ್ ಆಗಿ ನಾವು ನೋಡೋದಾದರೆ, ಅಮೆರಿಕದಲ್ಲಿ ನಡೆದಂತಹ ಒಂಬತ್ತು ಹನ್ನೊಂದರ ಭಯೋತ್ಪಾದಕ ದಾಳಿ ಏನಿದೆ, ಇದರ ಬಗ್ಗೆ ಇವರು ಮುಂಚೆನೇ ಭವಿಷ್ಯವನ್ನು ನುಡಿದಿದ್ರಂತೆ. ಅಲ್ಲದೆ ಅಮೆರಿಕದ ಮಾಜಿ ಅಧ್ಯಕ್ಷರಿದ್ದಾರಲ್ಲ ಬರಾಕ್ ಒಬಾಮಾ, ಅವರ ಬಗ್ಗೆಯೂ ಕೂಡ ಭವಿಷ್ಯ ಹೇಳಿದರು, ಅದು ಕೂಡ ಸತ್ಯವಾಗಿತ್ತು. ಇದೀಗ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ರೀಸೆಂಟಾಗಿ ಏನಂತ ಹೇಳಿದರು ಅಂದರೆ, ಭೂಮಿಯ ಕಕ್ಷೆ ಬದಲಾಗಲಿದ್ದು ಇದನ್ನು ವಿನಾಶದ ವರ್ಷ ಅಂತಲೇ ಕರೆದಿದ್ರು. ದೇಶಗಳ ನಡುವೆ ಜೈವಿಕ ಶಸ್ತ್ರಾಸ್ತ್ರಗಳು ನಡೆಯುತ್ತೆ ಅಂತ, ಅಂದರೆ ಈ ಕರೋನಾ ಏನಿದೆ ಆ ಥರದ್ದೆಲ್ಲ ಕೂಡ ನಡೆಯುತ್ತೆ ಅನ್ನುವಂತಹ ಮಾತನ್ನು ಹೇಳಿದರು. ಅದು ಕೂಡ ಸತ್ಯವಾಗಿದೆ. ಅದಷ್ಟೇ ಅಲ್ಲದೆ ಮಾರ್ಚ್ ಮತ್ತು ಏಪ್ರಿಲ್ನಲ್ಲಿ ಬಿಸಿಲಿಂದ ನೂರಾರು ಜನರು ಸಾವನ್ನಪ್ಪುತ್ತಾರೆ ಅಂದಿದ್ರು, ಅದು ಕೂಡ ಸತ್ಯವಾಗಿದೆ. ಇನ್ನು ಕಳೆದ ತಿಂಗಳು ಅಂದರೆ ಡಿಸೆಂಬರ್ ಮತ್ತು ನವೆಂಬರ್ ತಿಂಗಳಲ್ಲಿ ಉತ್ತರಾಖಂಡ ಮತ್ತು ಹಿಮಾಚಲ ಪ್ರದೇಶದಲ್ಲಿ ಭೀಕರ ಪ್ರವಾಹ ಎದುರಾಗಿತ್ತು. ಇದನ್ನು ಕೂಡ ಈ ಪುಸ್ತಕದಲ್ಲಿ ಮೆನ್ಷನ್ ಮಾಡಿದ್ದಾರಂತೆ. ಇದೆಲ್ಲವನ್ನ ಒಂದು ಸೈಡಿಗಿಟ್ಟರೆ ಇದೀಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಬಗ್ಗೆಯೂ ಈ ಪುಸ್ತಕದಲ್ಲಿ ಬರೆಯಲಾಗಿದೆ. ಅದರಲ್ಲಿ ಹೇಳಿರುವ ಪ್ರಕಾರ ಏನಂದರೆ, ರಷ್ಯಾದ ಅಧ್ಯಕ್ಷರು ಏನಿದ್ದಾರೆ ಈ ಪುಟಿನ್ ರವರು ಹತ್ಯೆ ಆಗುತ್ತಾರೆ ಎನ್ನುವಂತಹ ಮಾಹಿತಿಯನ್ನು ತಿಳಿಸಿದೆಯಂತೆ. ಅಂದರೆ ಕಂಪ್ಲೀಟಾಗಿ ಆ ಪುಸ್ತಕದಲ್ಲಿ ಅಂದರೆ ರಷ್ಯಾದ ಅಧ್ಯಕ್ಷರು ಅಂತ ಮೆನ್ಷನ್ ಮಾಡಿದ್ದಾರಂತೆ, ಪುಟಿನ್ ಹೆಸರಿಲ್ಲ. ಇದರ ನಡುವೆಯೂ ಕೂಡ ಇದೀಗ ಪುಟಿನ್ ಎಲೆಕ್ಷನ್ ನಿಂತಿರೋದು ನಿಮ್ಮೆಲ್ಲರಿಗೂ ಗೊತ್ತಿದೆ. ಇದಷ್ಟೇ ಅಲ್ಲದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬಗ್ಗೆ ಮತ್ತೊಂದು ಭವಿಷ್ಯವನ್ನ ನುಡಿದಿದ್ದಾರೆ. ಅದೇನಪ್ಪ ಅಂದರೆ, ಆರ್ಥಿಕ ಬಿಗ್ಗಟ್ಟನ್ನು ಎದುರಿಸಲಿದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಇದು ಜಾಗತಿಕ ಆರ್ಥಿಕತೆಯ ಮೇಲೆ ಅತಿ ಹೆಚ್ಚಿನ ಪರಿಣಾಮವನ್ನು ಬೀಳುತ್ತೆ. ಅದಷ್ಟೇ ಅಲ್ಲದೆ ಭೌಗೋಳಿಕ ರಾಜಕೀಯ ಉದ್ವಿಗ್ನತೆ ಮತ್ತು ಪಶ್ಚಿಮ ಪೂರ್ವಕ್ಕೆ ಆರ್ಥಿಕ ಶಕ್ತಿ ಏನಾಗಿರ್ತವೆ ಅವುಗಳು ಕೂಡ ಕಷ್ಟವನ್ನು ಅನುಭವಿಸುತ್ತೆ ಎನ್ನುವಂತಹ ಮಾತನ್ನು ಕೂಡ ಇವರು ಹೇಳಿದ್ದಾರಂತೆ. ಇದಷ್ಟೇ ಅಲ್ಲದೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ವೈದ್ಯಕೀಯ ಕ್ಷೇತ್ರಗಳಲ್ಲಿ ಅನೇಕ ಆವಿಷ್ಕಾರಗಳು ನಡೆಯಲಿವೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮ್ಮ ನೆರೆಯ ಚೀನಾ ಏನಿದೆ ಇದು ಸೂಪರ್ ಪವರ್ ಕಂಟ್ರಿ ಆಗಲಿದೆಯಂತೆ. ಅಲ್ಲದೆ ತನ್ನ ಶಕ್ತಿಯನ್ನು ವಿಶ್ವಕ್ಕೆ ತೋರಿಸುತ್ತೆ ಎನ್ನುವಂತಹ ಮಾತುಗಳನ್ನು ಈ ಪುಸ್ತಕದಲ್ಲಿ ಬರೆಯಲಾಗಿದೆಯಂತೆ. ಇದಷ್ಟೇ ಅಲ್ಲದೆ ಹವಾಮಾನ ವೈಪರೀತ್ಯಗಳಿಂದ ಮತ್ತಷ್ಟು ಅನಾಹುತಗಳು ಸಂಭವಿಸುತ್ತವೆ. ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿಯೇ ಭೂಕಂಪಗಳು ಸಂಭವಿಸುತ್ತವೆ, ಸುನಾಮಿಗಳು ಸಂಭವಿಸುತ್ತವೆ ಎನ್ನುವ ಮಾತುಗಳನ್ನು ಕೂಡ ಇವರು ಹೇಳಿದ್ದಾರೆ. ಅದರಲ್ಲೂ ಕೂಡ ಈ ಪೂರ್ವ ಏಷ್ಯಾಗಳ ಏನಿದೆ ಭಾಗ, ಈ Japan, ಚೀನಾ ಎನ್ನುವಂತಹ ದೇಶಗಳಲ್ಲಿ ಮೊದಲು ಆರಂಭವಾಗುತ್ತೆ ಎನ್ನುವಂತಹ ಮಾತುಗಳು ಕೇಳಿ ಬಂದಿದ್ವು. ಅದರಂತೆ ಇದೀಗ ಹೊಸ ವರ್ಷ ಆರಂಭದಲ್ಲಿಯೇ Japan ನಲ್ಲಿ ಭೂಕಂಪಗಳು ಶುರುವಾಗಿವೆ. ಇನ್ನು ಡಿಸೆಂಬರ್ನಲ್ಲಿ ಕೂಡ ನಾವು ನೋಡ್ದಂಗೆ ಚೀನಾದಲ್ಲಿ ಭೂಕಂಪಗಳು ಸಂಭವಿಸಿದ್ವು, ತೈವಾನ್ನಲ್ಲಿಯೂ ಕೂಡ ಭೂಕಂಪಗಳು ಸಂಭವಿಸಿದ್ವು. ಇವೆಲ್ಲವನ್ನ ಗಮನಿಸ್ತಿದ್ರೆ ಇದೀಗ ಅನ್ಸೋದೊಂದೇ, ಈ ಬಾಬಾ ವಂಗರ ಭವಿಷ್ಯ ನಿಜವಾಗುತ್ತಾ ಎನ್ನುವಂಥದ್ದು. ಒಟ್ಟಿನಲ್ಲಿ ಸ್ನೇಹಿತರೆ, ಇದು ಕಾಕತಾಳೀಯನೋ ಅಥವಾ ಭವಿಷ್ಯದ ನಿಜನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇದೀಗ ಬಾಬಾ ವಂಗ ಹೇಳಿರುವಂತಹ ಭವಿಷ್ಯ ಸ್ವಲ್ಪ ಸ್ವಲ್ಪ ಸತ್ಯವಾಗ್ತಿರೋದಂತೂ ನಿಜ. ಇಂತಹದ್ದೇ ಸುದ್ದಿಗಾಗಿ ಸದಾ ನೋಡ್ತಾ ಇರಿ Lion TV Kannada.